ಪಡುಗ್ರಾಮದ ಶ್ರೀ ಬ್ರಹ್ಮ ಮುಗೇರ್ಕಳ ಪಿಲಿಚಂಡಿ ದೈವಸ್ಥಾನದಲ್ಲಿ ದ್ವೈವಾರ್ಷಿಕವಾಗಿ ನಡೆಯುವ ಪಿಲಿಕೋಲವು ಸಾವಿರಾರು ಭಕ್ತರ ಪಾಲ್ಗೊಳ್ಳುವಿಕೆಯಲ್ಲಿ ಶನಿವಾರ ಸಂಪನ್ನಗೊಂಡಿತು. ಪಿಲಿಕೋಲಕ್ಕೆ ಪೂರ್ವಭಾವಿಯಾಗಿ ಏಪ್ರಿಲ್ 30ರಿಂದ ಬಬ್ಬರಿಯ, ಕೊಡಮಣಿತ್ತಾಯ, ನಂದಿಕೇಶ್ವರ ಸಹಿತ ಪರಿವಾರ ದೈವಗಳ ನೇಮೋತ್ಸವ ಶನಿವಾರ ಮಧ್ಯಾಹ್ನ ಹುಲಿಚಂಡಿ ದೈವದ ನೇಮ ನಡೆಯಿತು. ನೇಮದ ಪ್ರಯುಕ್ತ ಬೆಳಗ್ಗೆ ಪಿಲಿಭೂತದ ನರ್ತಕನಿಗೆ ಎಣ್ಣೆ ವೀಳ್ಯ ನೀಡಿ ಬಳಿಕ ಊರವರು ಜೊತೆ ಸೇರಿ ಸ್ನಾನಕ್ಕೆ ಕರೆದೊಯ್ಯಲಾಯಿತು. ಸ್ನಾನ ಮುಗಿಸಿ ಬಂದ ಬಳಿಕ ದೈವಸ್ಥಾನದಲ್ಲಿ ಪ್ರಾರ್ಥನೆ ಸಲ್ಲಿಸಿ ಕಾಪು ಬೈರುಗುತ್ತಿನಾರು ಅವರ ಮೂಲಕವಾಗಿ ಸಂಪ್ರದಾಯದಂತೆ ಹುಲಿಚಂಡಿ ದೈವಕ್ಕೆ ಗಂಡು ಕರುವನ್ನ ಬಂಟ ರೂಪದಲ್ಲಿ ಸಲ್ಲಿಸಿ ಬಣ್ಣಗಾರಿಕೆಗಾಗಿ ದೈವನರ್ತಕರನ್ನ ಪಂಜರದೊಳಗೆ ಕಳುಹಿಸಿ ಕೊಡಲಾಯಿತು. ಸುಮಾರು 2 ಗಂಟೆಯ ಬಣ್ಣಗಾರಿಕೆ ಹಾಗೂ ವಿಧಿವಿಧಾನದ ಬಳಿಕ ಹುಲಿಚಂಡಿ ದೈವವು ಆವೇಶಭರಿತವಾಗಿ ಅಬ್ಬರದೊಂದಿಗೆ ಪಂಜರದೊಳಗಿನಿಂದ ಹೊರಗೆ ಬರುವ ಮೂಲಕ ಪಿಲಿಕೋಲ ಆರಂಭಗೊಂಡಿತು. ಪಂಜರದೊಳಗಿನಿಂದ ಹೊರಬಂದ ಹುಲಿಚಂಡಿ ದೈವವು ಬ್ರಹ್ಮರ ಗುಂಡಕ್ಕೆ 3 ಸುತ್ತು ಪ್ರದಕ್ಷಿಣೆ ಬಂದ ಬಳಿಕ ಹಳೆಮಾರಿಯಮ್ಮ ಗುಡಿಯ ಮುಂಭಾಗದಲ್ಲಿ ನಡೆಸಲಾಗುವ ಬಂಟ ಕಂಬವನ್ನೇರಿ ಕೋಳಿಯನ್ನ ಬಲಿಯಾಗಿ ಸ್ವೀಕರಿಸಿ ಮುಂದೆ ಗ್ರಾಮ ಭೇಟಿಗಾಗಿ ತೆರಳಿತು. ಪಿಲಿಕೋಲ ಸಂಚಾರದ ವೇಳೆ ಹುಲಿ ಕೈಗೆ ಸಿಗುವುದರಿಂದ ತಪ್ಪಿಸಿಕೊಳ್ಳುವ ನಿಟ್ಟಿನಲ್ಲಿ ನೆರೆದಿರುವ ಭಕ್ತರು ಚದುರಿ ಓಡುತ್ತಿರುವುದು ಕಂಡುಬಂತು. ಹೊಸ ತಲೆಮಾರಿನ ದೈವನರ್ತಕನ ಪ್ರಥಮ ಪಿಲಿಕೋಲ ಇದಾಗಿದ್ದು, ಹಳೆಮಾರಿಯಮ್ಮ ದೇವಿಯ ಸನ್ನಿಧಿಯಲ್ಲಿ ನಿರ್ಧರಿಸಿದಂತೆ ಈ ಹಿಂದೆ ದೈವನರ್ತಕರಾಗಿದ್ದ ಗುಡ್ಡ ಪಾಣರ ಅವರ ಮಗ ಸುಧಾಕರ ಪಿಲಿಕೋಲದ ದೈವನರ್ತಕ ಪ್ರಥಮ ಬಾರಿ ಸೇವೆ ಸಲ್ಲಿಸಿದರು. ಒಟ್ಟಿನಲ್ಲಿ ದ್ವೈವಾರ್ಷಿಕವಾಗಿ ನಡೆಯುವ ಪಿಲಿಕೋಲವನ್ನ ಈ ಬಾರಿ ಹಿಂದಿಗಿಂತಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ರಾಷ್ಟ್ರೀಯ ಹೆದ್ದಾರಿ ಸೇರಿದಂತೆ ವಿವಿಧೆಡೆ ಸಾಲುಗಟ್ಟಿ ನಿಂತು ವೀಕ್ಷಿಸಿದರು.
ಇಂಥ ಜನ ಎನ್ನ ಸಂಸಾರಕ್ಕೂ ಸೂತಕಂತ ಬಾಧೆ ಎತ್ತಂದಲ್ಲ ಏನು ಸಂತೋಷ ಉಂಟು. ಆಯನ ಎನ್ನ ಭೇಟಿಗೋಸ್ಕರ ಆತ ಬರ್ತಾನ ಅಂಡಲ ಏನು ಸಂತೋಷ ಉಂಟು. ಈ ಸಂಸಾರಕ್ಕೆ ಏನು ಅನುಗ್ರಹ ಅಂತರಿಗೋಸ್ಕರ ಆತ ಆಯನ ಎನ್ನ ಈ ಸಂಸಾರ ಒಟ್ಟಂತಂತುಳ್ಳ ಆಂಡ ಎನ್ನ ಸಂಸಾರ ಚಿತ್ರ ಚಿತ್ರ ಅಂತ ಅಂತುಳ್ಳ ಆಂಡ ಏನ್ ಭಯ ಪಡಂತಿತ್ತು ತ್ರಿಶೂಲದಾಯಿನಿ ಆತುಳ್ಳ ಎನ್ನು ದೂತನೇ ಅಂತ ತರ್ಬಿಡೋತ ಐಕೆ ಏನು ಬೇಟೆ ನೀನು ತೋಜೋಕೊಳ್ತೀರಿ ಇತ್ತ ಬೋಯ್ಕೊಳ್ಳೇನ ಸೂಕ್ತವ ಅಂತಿತ್ತು ಬೇಟೆ ಏನು ಅನುಗ್ರಹ ಅಂತ ಮೂಡಿ ಶಕ್ತಿ ಒಳ್ಳೆ ಜನಾರ್ದನೆ ಏನು ಒಳ್ಳೆ ಅಂತ ಅಂದ ಎನ್ನು ದೂತ.
White shirt, white shirt ಗೆಲ್ಲ ಗೆಲ್ಲ, ವೈಟ್ ಶರ್ಟ್ ಗೆಲ್ಲ, ವೈಟ್ ಶರ್ಟ್ ಗೆಲ್ಲ, ವೈಟ್ ಶರ್ಟ್ ಗೆಲ್ಲ. Please, what please? Oh shit, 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 shit. Oh, shit, shit, shit.